Hello guys, welcome back to my vlog. ಇವತ್ತು ಕನ್ನಡರಾಜ್ಯೊತ್ಸವ ಸೆಲೆಬ್ರೇಷನ್ ನಡೀತಿದೆ ನಮ್ಮ ಸ್ಕೂಲಲ್ಲಿ, ಕಿರಣ್ ಕಾನ್ವೆಂಟಲ್ಲಿ. ಆ್ಯಂಡ್ ಮಕ್ಕಳದು ಪರ್ಫಾರ್ಮೆನ್ಸ್ ಕೂಡ ಇರುತ್ತೆ. ಎಲ್ಲಿ ಅಂತ ಅಂದರೆ ಆಲೂರು ಪೊಲೀಸ್ ಸ್ಟೇಷನ್ ಮುಂದೆ ಆ್ಯಂಡ್ ಬಸ್ ಸ್ಟಾಪ್ ಎದುರುಗಡೆ ಸರ್ಕಲಲ್ಲಿ ಮಕ್ಳದ್ದು ಪರ್ಫಾರ್ಮೆನ್ಸ್ ಇದೆ. ಬನ್ನಿ, ಏನೇನಾಗುತ್ತೆ ಅಂತ ನೋಡುವ.
ಮನೆಯಿಂದ ರೆಡಿಯಾಗಿ ನಾನು 8 ಗಂಟೆ ಅಷ್ಟರಲ್ಲಿ ಸ್ಕೂಲ್ಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಹೊರಟೆ. ಹೋಗುವಾಗ ಅಪ್ಪನ ಕರ್ಕೊಂಡು ಹೋದೆ. ಅಪ್ಪ ಸ್ಕೂಲ್ವರೆಗೂ ಡ್ರಾಪ್ ಮಾಡಿದರು. ಹೋಗೋ ಅಷ್ಟರಲ್ಲಿ ಒಂದಿಬ್ಬರು ಮೂರು ಜನ ಮಕ್ಕಳು ಬಂದಿದ್ದರು. ನಾನು ಅಷ್ಟರಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ಮಕ್ಕಳು ಬಂದ ತಕ್ಷಣ ಮೇಕಪ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಫಸ್ಟು ಹುಲಿ ವೇಷಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಹುಲಿ ವೇಷಕ್ಕೆ ಮೊದಲು ರೆಡಿ ಮಾಡ್ಕೊಂಡ್ವಿ. 5ರಿಂದ 6 ಜನ ಮಕ್ಕಳಿದ್ರು. ಒಂದು ಕಡೆಯಿಂದ ಪೇಂಟ್ ಮಾಡ್ಕೊತಾ ಬಂದ್ವಿ. ಫಸ್ಟು ವೈಟ್ ಕಲರ್ ಒಬ್ಬರು ಮಾಡಿದರೆ, ನೆಕ್ಸ್ಟ್ ಎಲ್ಲೋ ಒಬ್ಬರು, ನೆಕ್ಸ್ಟ್ ಬ್ಲ್ಯಾಕ್ ಒಬ್ಬರು, ಈ ಥರ ಮಾಡಿಕೊಂಡು ಬೇಗ ಬೇಗ ಪೇಂಟಿಂಗ್ನ ಮುಗಿಸಿದ್ವಿ. ಬೇರೆ ಟೀಚರ್ಸು ಮತ್ತು ಸ್ಟೂಡೆಂಟ್ಸ್ ಕೂಡ ಹೆಲ್ಪ್ ಮಾಡಿದ್ರಿಂದ ನಂಗೆ ಸ್ವಲ್ಪ ಈಸಿ ಆಯಿತು ಬೇಗ ಬೇಗ ಮಾಡೋದಕ್ಕೆ. ಹುಲಿ ವೇಷದ ಜೊತೆ ಜೊತೆಗೇ ಭರತನಾಟ್ಯದ ಮಕ್ಕಳು ಕೂಡ ರೆಡಿ ಆದರು. ನೆಕ್ಸ್ಟ್ ಡ್ಯಾನ್ಸ್ಗಿದ್ದಂಥ ಬಾಯ್ಸ್ಗೂ ಕೂಡ ರೆಡಿ ಮಾಡಿದ್ವಿ. ಅವ್ರಿಗೇನು ಜಾಸ್ತಿ ಇರಲಿಲ್ಲ, ಡ್ರೆಸ್ ಹಾಕ್ಬಿಟ್ಟು ತಲೆಗೊಂದು ಟೇಪ್ ಹಾಕಿ ಹಣೆಗಷ್ಟೇ. ಅದಾದಮೇಲೆ ನೆಕ್ಸ್ಟ್ ಭರತನಾಟ್ಯದವ್ರಿಗೂ ಕೂಡ ತಿಲಕ ಇಟ್ಟಿರಲಿಲ್ಲ, ಅವ್ರಿಗೂ ತಿಲಕ ಇಟ್ಟು ನೆಕ್ಸ್ಟ್ ಯಕ್ಷಗಾನಕ್ಕೆ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಯಕ್ಷಗಾನಕ್ಕೆ ಇದ್ದಿದ್ದು ಇಬ್ಬರೇ ಬಾಯ್ಸು.
ವೆರಿ ರಿಸ್ಕಿ ಕೆಲಸ ಗಾಯ್ಸ್.
ಡ್ರೆಸ್ ಮತ್ತು ಜ್ಯುವೆಲ್ಸ್ ಎಲ್ಲ ಹಾಕಾದ್ಮೇಲೆ ಇಬ್ಬರಿಗೂ ಪೇಂಟಿಂಗ್ನ ಸ್ಟಾರ್ಟ್ ಮಾಡಿದೆ. ಫೇಸ್ ಪೇಂಟಿಂಗು ಇಬ್ಬರಿಗೂ ಕೂಡ ಆಯಿತು. ಅದಾದಮೇಲೆ ಸ್ಕೂಲ್ ಬಸ್ ಎಲ್ಲ ರೆಡಿ ಇತ್ತು. ಸೊ ಹಾಗಾಗಿ ಬಸ್ ಕಡೆಗೆ ಹೊರಟ್ವಿ ಎಲ್ಲ ಮಕ್ಕಳನ್ನು ಕರ್ಕೊಂಡು. ನಮ್ಮ ಬಸ್ ಡ್ರೈವರ್ಸ್ ಬಸ್ನ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು.
ಅಜಿತ್ ಅವರು, ಭರತ್ ಸ್ವಾಮಿ ಅವರು.
ಎಲ್ಲ ಮಕ್ಕಳನ್ನು ಬಸ್ಸಿಗೆ ಹತ್ತಿಸ್ಕೊಂಡು ಒಂದಷ್ಟು ಜನ ಟೀಚರ್ಸ್ ಕೂಡ ಬಸ್ಸಲ್ಲೇ ಬಂದರು. ನಾನು ಮತ್ತು ಯಕ್ಷಗಾನ ಮಕ್ಕಳು ಇನೋವಾದಲ್ಲಿ ಹೋದ್ವಿ ಆ್ಯಂಡ್ ಒಳ್ಳೆ ಜೋಶ್ ಸಾಂಗ್ ಹಾಕಿದ್ರು. ಆಲೂರು ಕೆಬಿ ಸರ್ಕಲ್ಗೆ ಬಂದು ಮಕ್ಕಳನ್ನೆಲ್ಲ ಲೈನ್ ಮಾಡಿಸಿ ನಿಲ್ಲಿಸಿ ಪ್ರೊಸೆಷನ್ ಹೋಗೋದಕ್ಕೆ ರೆಡಿ ಆದ್ವಿ. ಎಲ್ಲ ಮಕ್ಕಳು ಪ್ರೊಸೆಷನ್ ಹೋಗೋಕ್ಕೆ ಮತ್ತು ಪರ್ಫಾರ್ಮೆನ್ಸ್ ಮಾಡೋಕ್ಕೆ ತುಂಬಾ ಎಕ್ಸೈಟೆಡ್ ಆಗಿದ್ರು.
ಹೇಗೆ ಅನಿಸ್ತಿದೆ ಗ್ರೀಷ್ಮ ಸೆಲೆಬ್ರೇಷನ್?
ಕೆಬಿ ಸರ್ಕಲಿಂದ ಮಕ್ಕಳನ್ನ ಕರ್ಕೊಂಡು ಅಲ್ಲಿಂದ ಪ್ರೊಸೆಷನ್ನ ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಮಕ್ಕಳ ಕೈನಲ್ಲೂ ಕನ್ನಡದ ಬಾವುಟ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. LKG UKG ಮಕ್ಕಳಿಗೆ ಫ್ರೀಡಮ್ ಫೈಟರ್ಸ್ದು ಫ್ಯಾನ್ಸಿ ಡ್ರೆಸ್ನ ಹಾಕಿಸಿ ಟ್ರ್ಯಾಕ್ಟರ್ ಮೇಲೆ ಕೂರಿಸಿದ್ವಿ. ಹುಲಿ ವೇಷದ ಮಕ್ಕಳಂತೂ ಅಲ್ಟಿಮೇಟಾಗಿ ಪರ್ಫಾರ್ಮೆನ್ಸ್ ಮಾಡ್ತಿದ್ರು. ಇನ್ನು ಎಲ್ಲ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ರು. ಮಕ್ಕಳ ಜೊತೆ ಪ್ರಜ್ವಲ್ ಸರು ತುಂಬಾ ಸಪೋರ್ಟ್ ಮಾಡ್ತಾ ಅವರು ಕೂಡ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಬೇರೆ ಎಲ್ಲ ಟೀಚರ್ಸು ಕೂಡ ಎಂಜಾಯ್ ಮಾಡ್ತಾ ಮಕ್ಕಳನ್ನ ರೋಡಲ್ಲಿ ತುಂಬಾ ಸೇಫಾಗಿ ಕರ್ಕೊಂಬರ್ತಿದ್ರು.
ಪೇರೆಂಟ್ಸ್ಗಳು ಕೂಡ ಪ್ರೋಗ್ರಾಮಲ್ಲಿ ಅಟೆಂಡ್ ಆಗಿದ್ದರು. ತುಂಬಾ ಖುಷಿ ಆಯಿತು. ಅವ್ರ ಮಕ್ಕಳನ್ನ ನೋಡೋಕ್ಕೆ ತುಂಬ ಎಕ್ಸೈಟೆಡ್ ಆಗಿದ್ದರು ಕೂಡ.
Kiran English Medium School, Kanathur, Milestone Academy ಇವರ ಸಹಯೋಗದೊಂದಿಗೆ ಇಲ್ಲಿ ನಾವು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಆಲೂರು ಬಸ್ ಸ್ಟಾಪ್ ಎದುರುಗಡೆ ಸರ್ಕಲ್ನ ಫಾರ್ಮೇಷನ್ ಮಾಡಿಸಿ ನಾಡಗೀತೆ ಹಾಡಿಸಿದ್ವಿ.
Claps, claps. ಹಾ, ಈಗ ಈಗ.
ರಕ್ಷಣಾ ವೇದಿಕೆಯವರಿಗೆ ಮತ್ತು ಗಣ್ಯರಿಗೆಲ್ಲ ಸನ್ಮಾನ ಮಾಡಿ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದರು. ಅಲ್ಲಿಂದ ನೆಕ್ಸ್ಟು ಕೊನೆಪೇಟೆ ಸರ್ಕಲ್ಗೆ ಮಕ್ಕಳನ್ನ ಲೈನ್ ಮಾಡಿಸ್ಕೊಂಡು ಪ್ರೊಸೆಷನ್ ಮತ್ತೆ ಹೊರಟ್ವಿ. ಕೊನೆಪೇಟೆ ಸರ್ಕಲಲ್ಲಿ ಒಂದು ಪರ್ಫಾರ್ಮೆನ್ಸ್ ಕೂಡ ಆಯಿತು. ಅದಾದಮೇಲೆ ಮಕ್ಕಳಿಗೆ ತಿನ್ನೋಕ್ಕೆ ಸ್ವಲ್ಪ ಸ್ನ್ಯಾಕ್ಸ್ ಕೊಟ್ಟು ಬಸ್ ಹತ್ತಿಸ್ಕೊಂಡು ರಿಟರ್ನ್ ಸ್ಕೂಲ್ಗೆ ಕರ್ಕೊಂಡು ಹೋದ್ವಿ. ಸ್ಕೂಲಿಗೆ ಬಂದಮೇಲೆ ಮಕ್ಕಳೆಲ್ಲ ಊಟ ಮಾಡ್ಕೊಂಡ್ರು. ಊಟ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ನಾನು ಒಂದಷ್ಟು ಫೋಟೋಸ್ನ ತೊಗೊಂಡೆ ಮಕ್ಕಳ ಜೊತೆ. ಅದಾದಮೇಲೆ ಕಣ್ತೂರು ಸರ್ಕಲಲ್ಲಿ ಪರ್ಫಾರ್ಮೆನ್ಸ್ ಇತ್ತು. ಸೊ ಹಾಗಾಗಿ ಮತ್ತೆ ಸ್ಕೂಲಿಂದ ಹೊರಟ್ವಿ. ಕಣ್ತೂರು ಸರ್ಕಲ್ಗೆ ಬಂದು ಕಣ್ತೂರು ಸರ್ಕಲಲ್ಲೂ ಕೂಡ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಆಯಿತು. ಆಲೂರಲ್ಲಿ ಇದ್ದಷ್ಟು ಕ್ರೌಡು ಕಣ್ತೂರಲ್ಲಿ ಇರಲಿಲ್ಲ. ಆ್ಯಂಡ್ ಪರ್ಫಾರ್ಮೆನ್ಸ್ ಎಲ್ಲ ಆದಮೇಲೆ ಮಕ್ಕಳು ಫುಲ್ ಟಯರ್ಡ್ ಆಗಿದ್ದರು. ನೆಕ್ಸ್ಟು ಮತ್ತೆ ರಿಟರ್ನ್ ಸ್ಕೂಲಿಗೆ ಬಂದ್ವಿ.
ಎಲ್ಲ ನಮ್ಮ ಮಕ್ಳುಗಳ ಮುಖ ನೋಡಿ, ಸೋತೋಗಿ ಸುಸ್ತು.
ಕಾಸ್ಟ್ಯೂಮ್ಸ್ನೆಲ್ಲ ಸೇಫಾಗಿ ರಿಟರ್ನ್ ಇಸ್ಕೊಂಡು ಪ್ಯಾಕ್ ಮಾಡಿ ನಾವು ಮತ್ತೆ ಮನೆಗೆ ಹೊರಟ್ವಿ.
ರಾಜ್ಯೋತ್ಸವ ಫಂಕ್ಷನ್ ಮುಗಿಸ್ಕೊಂಡು ಫೈನಲಿ ಮನೆಗೆ ಬಂದೆ. ಮನೆಗೆ ಬರೋಷ್ಟರೊಳಗೆ 4 ಗಂಟೆ ಆಗಿದೆ, because ಮೂರ್ನಾಲ್ಕು ಕಡೆ ಪರ್ಫಾರ್ಮೆನ್ಸ್ ಇದ್ದಿದ್ದರಿಂದ ಲೇಟ್ ಆಯಿತು. ಹೇಗೂ ಸುಸೂತ್ರವಾಗಿ ಎಲ್ಲದೂ ಆಯಿತು, ಅದೊಂದು ಖುಷಿ ಆಯಿತು. ಮಕ್ಕಳು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದರು. And thank you so much for watching my vlog. ಹೀಗೆ ನನ್ನ ವ್ಲಾಗ್ಸ್ನ ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ.